ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೋಡ್ತಾ ಇದ್ದರೆ ಏನು ಕಲರ್ಫುಲ್ ಆಗಿದೆ sambar ಅಂತೀರಲ್ವಾ? ಬರೀ ಮೂರೇ ಮೂರು ತರಕಾರಿ ಹಾಕಿ ಮಾಡಿರೋಂಥದ್ದು. ಅದು ಈ ಕಲ್ಲು ಒಗ್ಗರಣೆ ಹಾಕಿ ಮಾಡಿರೋಂಥದ್ದು. ಸಖತ್ತಾಗಿದೆ sambar. ಏನು ಕಲ್ಲು ಅಂತಿದ್ದೀರಾ ಗೊತ್ತಿದ್ದರೆ ನಂದು ಸುಮಾರು ಹಳೆ ವೀಡಿಯೋಗಳಲ್ಲೆಲ್ಲ ಕಲ್ಲು ಒಗ್ಗರಣೆ ಹಾಕಿ sambar ತೋರಿಸಿದ್ದೀನಿ. ಒಂದು ಸಲ ಮಾಡಿ ಫ್ರೆಂಡ್ಸ್, ತುಂಬ ತುಂಬ ಸಖತ್ತಾಗೈತೆ. ಈ ಟೇಸ್ಟ್ ನೋಡಿಬಿಟ್ರೆ ನೀವು ಎಲ್ಲ ಸಾಂಬಾರಿಗೆ ಕಲ್ಲು ಒಗ್ಗರಣೆ ಹಾಕೋಣ ಅಂತೀರ. ಬೆಂಚ್ ಕಲ್ಲು ಬೇರೆ ಕಲ್ಲಲ್ಲ, ಅದ್ರ ಬಗ್ಗೆ ಕೂಡ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನಂದು RSK food product website ಇದೆ, ಅಲ್ಲೋಗಿ ಲಿಂಕ್ ನೋಡಿ ನಿಮಗೇನೋ ಬೇಕಾದಲ್ಲಿ ಆರ್ಡ್ರ್ ಮಾಡ್ಕೋಬಹುದು. ಕರ್ಬೇವಿನ ಸೊಪ್ಪಿನ ಚಟ್ನಿ ಪುಡಿ, ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ, ಪುಳಿಯೋಗರೆ ಫ್ರೀ ಮಿಕ್ಸ್ ಪೌಡರ್ ಸಿಗುತ್ತೆ, ರಸಂ ಫ್ರೀ ಮಿಕ್ಸ್ ಪೌಡರ್ ಸಿಗುತ್ತೆ, ಹಾಗೆ ಸಿರಿಧಾನ್ಯ ಮಾಲ್ಟ್ ಕೂಡ ಸಿಗುತ್ತೆ, ಹಾಗಲಕಾಯಿ ಚಟ್ನಿ ಪುಡಿ ಕೂಡ ಸಿಗುತ್ತೆ. ಇವೆಲ್ಲ ಬೇಕಾದಲ್ಲಿ ನೀವು ನೋಡಿ ಬೇಕಾದ್ರೆ ಆರ್ಡ್ರ್ ಮಾಡಿ. ಇನ್ನೂ ಕೆಲವೊಂದು ಐಟಮ್ಸ್ ಇದೆ ಆ್ಯಡ್ ಮಾಡಿಲ್ಲ, ಅದನ್ನು ಕೂಡ ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್. ನಾನು papaya ಮೇನ್ ಇಂಗ್ರೀಡಿಯೆಂಟ್ಸ್ ಆಗಿ ಉಪಯೋಗಿಸಿ ಮಾಡ್ತಾರಂಥದ್ದು. ಕಾಯಿ papaya ಇದು ಹಣ್ಣಾಗಿಲ್ಲ. ಬೆಂಚ್ ಕಲ್ಲು, ಇದನ್ನೇ ಬಿಳಿ ಕಲ್ಲು ಬೆಂಚ್ ಕಲ್ಲು ಅಂತ ಹೇಳ್ತೀವಿ. ನಾನು ಹೊಲದಿಂದ ತೊಗೊಂಡ್ಬಂದಿರೋಂಥದ್ದು. ಹಸೆಕಾಳು ಅರ್ಧ kg ಅವರೆಕಾಯಿನ ಹಿಡ್ದು ಬಿಡಿಸಿಟ್ಟಿರೋಂಥದ್ದು. ನಾನು ಮಾಡ್ತಿರೋ ಕ್ವಾಂಟಿಟಿಲಿ ಯಾವುದೇ ಮಸಾಲೆ ರುಬ್ತಿಲ್ಲ, ಜಸ್ಟ್ ಸಿಂಪಲಾಗಿ ಮಾಡ್ತಾರಂಥದ್ದು. ಒಲೆ ಮೇಲೆ ಬೇಯಿಸಿ ಮಾಡ್ತಾರಂಥದ್ದು. ಕುಕ್ಕರ್ ಕೂಡ ಹಾಕೋ ಅವಶ್ಯಕತೆ ಇಲ್ಲ. ಕುಕ್ಕರ್ಗೆ ಹಾಕೋದಿದ್ರೆ ಅವರೆಕಾಳನ್ನ ಮೊದಲು ಬೇಯಿಸ್ಕೊಳ್ಳಿ, ನಾನು ಒಂದು ವಿಸಲು, ನಂತರ papaya ಹಾಕ್ಕೊಳ್ಳಿ. papaya ಬೇಗ ಬೇಯುತ್ತೆ. ಹಾಗಾಗಿ ನಿಮಗೆ ತುಂಬ ಬೆಂದ್ಬಿಟ್ರೆ ಚೆನ್ನಾಗಿರಲ್ಲ, ಬಾಯಿಗೆ ಸಿಗಬೇಕು ತರಕಾರಿ, ಆವಾಗ ತುಂಬ ರುಚಿಯಾಗಿರುತ್ತೆ. ನಾನಿಲ್ಲಿ ದಪ್ಪ ಸೈಜ್ ಆಗಿರೋದ್ರಿಂದ 2 ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ. ಟೊಮೊಟೊ ಹಣ್ಣು ಚೆನ್ನಾಗಿದೆಯಾ ಚೆಕ್ ಮಾಡಿ ನಂತರನೇ ಹಾಕ್ಕೊಳ್ಳಿ, ಯಾವುದನ್ನು ಕಣ್ಮುಚ್ಚಿ ನಂಬೋದಕ್ಕಾಗಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ತೊಗೊಂಡಿರೋಂಥ ಕಲ್ಲು ಬಂದು ಬೆಂಚ್ ಕಲ್ಲು. ನೀವು ರೋಡ್ ಸೈಡ್ ಯಾವುದೋ ಸಿಗುತ್ತೆ ಅಂತೆಲ್ಲ ಹಾಕಬೇಡಿ ಫ್ರೆಂಡ್ಸ್. ಸಾಂಬಾರಿಗೆ ಒಗ್ಗರಣೆ ಹಾಕಿದ ತಕ್ಷಣ ಕಲ್ಲು ಪೂರ್ತಿ ಚೂರು ಚೂರು ಆಗಿಬಿಡುತ್ತೆ, ಆಮೇಲೆ sambar ತಿನ್ನೋಕ್ಕಾಗಲ್ಲ. ಇಡೀ ದಿನ sambar ಬಿಸಾಕೋ ತನಕ ನನಗೆ ಬೈಕೊತೀರ. ಬೆಂಚ್ ಕಲ್ಲು ಬಿಳಿ ಕಲ್ಲು ಅಂತಲೇ ಫೇಮಸ್ಸು, ಒಗ್ಗರಣೆ ಮಾಡೋದಕ್ಕೆ ಅಂತಲೇ ಅದು. ಏಕೆಂದರೆ ಎಷ್ಟೇ ಬಿಸಿ ಮಾಡಿದ್ರು ಒಡೆದೋಗಲ್ಲ ಸಾಂಬಾರಿಗೆ ಹಾಕಿದ ತಕ್ಷಣ. ಹಾಗಾಗಿ ಯಾವ ಕಲ್ಲು ಮಾತ್ರ ಬಳಸ್ತೀವಿ. ನಾನು ಹೊಲದಿಂದ ತೊಗೊಬಂದಿರೋಂಥ ಕಲ್ಲು. ನೀವು ಅಳತೆ ನೋಡ್ಕೊಳ್ಳಿ. ಸ್ಟವ್ ಮೇಲೆ ಕಾಯಿಸೋದ್ರಿಂದ ಪಾತ್ರೆಗೂ ಕೂಡ ಎಫೆಕ್ಟ್ ಆಗಬಾರ್ದು, ಪಾತ್ರೆ ಜಾರದು ಬೀಳೋದು ಎಲ್ಲ ಆಗಬಾರ್ದು. ಹಾಗಾಗಿ ನೋಡ್ಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಸ್ಟವ್ ಮೇಲೆ ಕಾಯಿಸ್ಕೊಳ್ಳಿ. sambar ಮಾಡೋ ತನಕ ಕಾಯಬೇಕದು, ಕೊನೆ ತನಕ ಕಾಯುತ್ತೆ. ಹಾಗಾಗಿ ಲೋ ಫ್ಲೇಮ್ ಮಾಡಿನೇ sambar ಮಾಡ್ಕೊತೀನಿ. ಕಲ್ಲು ಕೂಡ ಬಿಸಿ ಆಗಬೇಕು ಅಂತೇಳಿ ನಾನು ಅವರೆಕಾಳು ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಟೊಮೊಟೊನ ಸ್ಮ್ಯಾಶ್ ಮಾಡ್ಕೊತೀನಿ, ಹಾಗಾಗಿ ದಪ್ಪ ಸೈಜ್ನಲ್ಲೇ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. papaya ಮೇಲೆಲ್ಲ ಸಿಪ್ಪೆ ತೆಗೆದು ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಕಟ್ ಮಾಡ್ಕೊಳ್ಳಿ. ಇದೇ papaya ಉಪಯೋಗಿಸ್ಕೊಂಡು ನಾನು ಪರೋಟ ಕೂಡ ಮಾಡಿದ್ದೀನಿ, ಸಖತ್ತಾಗಿದೆ. ಅಕ್ಕಿ ರೊಟ್ಟಿ ಕೂಡ ಮಾಡ್ಕೊಂಡಿದ್ದೀನಿ, ತುಂಬ ರುಚಿಯಾಗಿದೆ. ಇದು ಹಲ್ವಾ ಏನು ಬೇಕಾದ್ರೂ ತರಕಾರಿನ ಇದನ್ನು ಬೂತ್ ಕುಂಬಳಕಾಯಿ ರೀತಿ ಯಾವುದಕ್ಕೆ ಬೇಕಾದ್ರೂ ಉಪಯೋಗಿಸ್ಕೊಳ್ಬಹುದು, ಅಥವಾ ಆಲೂಗೆಡ್ಡೆ ರೀತಿ. ಇದರಲ್ಲಿ ಸ್ವೀಟ್ ಕೂಡ ಮಾಡ್ಬೋದು, ಹಲ್ವಾ ಮಾಡ್ಬೋದು. papaya, ಕಾಯಿ papaya ತೊಗೊಬಂದು ಆದಷ್ಟು ಉಪಯೋಗಿಸಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾನಿಲ್ಲಿ ನಾಟಿ ಈರುಳ್ಳಿ 3 ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ನಾಟಿ ಈರುಳ್ಳಿ ಅಂತೂ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಬಿಡಿಸೋದು ಕಷ್ಟ ಅಂಥೇಳಿ ಅದನ್ನು ತರದೇ ಇರಬೇಡಿ. ಬಿಡಿಸೋದು ಆ ಈರುಳ್ಳಿಗಿಂತ ತುಂಬ ಸುಲಭ. ಇದು ವೇಸ್ಟ್ ಆದರೂ ಒಂದು ಸಣ್ಣ ಈರುಳ್ಳಿ ವೇಸ್ಟ್ ಆಗುತ್ತೆ, ಅದಾಗಲ್ಲ. ಒಂದು ಸ್ವಲ್ಪ ಸ್ಮೆಲ್ ಬಂದರೆ ಇಡೀ ಈರುಳ್ಳಿ ಬಿಸಾಕಬೇಕಾಗುತ್ತೆ ನಾವು. ಸ್ವಲ್ಪ ಬೆಚ್ಚಗಿರೋ ನೀರಲ್ಲಿ ಒಂದು 5 ನಿಮಿಷ ನೆನೆ ಹಾಕ್ಬಿಟ್ಟು ನಂತರ ಬಿಡಿಸಿ ಸಿಪ್ಪೆ ಈಸಿಯಾಗಿ ರಿಮೂವ್ ಮಾಡ್ಬೋದು. ಆ ಮೂತಿ ಒಂದು ಕಟ್ ಮಾಡಿದ್ರೆ ಸಾಕು, ಬೇರ್ನ ನೀಟಾಗಿ ನೋಡಿ ಈರುಳ್ಳಿ ಎಷ್ಟು ಚೆನ್ನಾಗಿ ನೀಟಾಗಿದೆ ಅಂತೇಳಿ. ನಾಟಿ ಈರುಳ್ಳಿ ಸಿಕ್ಕಿದಾಗ ಉಪಯೋಗಿಸ್ಕೊಳ್ಳಿ. ಈರುಳ್ಳಿ ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಳ್ತಾ ಇದ್ದೀನಿ.
ಈಗ ಅವರೆಕಾಳು ಅರ್ಧ ಬೆಂದಿದೆ. ಅರ್ಧ ಬೆಂದ ನಂತರ ನಾನು papaya ಪೀಸ್ಗಳನ್ನ ನೀರಲ್ಲಿ ತೊಳೆದು ಹಾಕ್ಕೊಳ್ತಿದ್ದೀನಿ. ಅದು ಕೂಡ ಬೇಯಬೇಕಾಗತ್ತೆ. ಇವೆಲ್ಲ ಚೆನ್ನಾಗಿ ಬೆಂದ ಮೇಲೆ ನಾನು ಟೊಮೊಟೊ ಪೀಸ್ನ ಎತ್ಕೊಳ್ತಿದ್ದೀನಿ. ಒಂದು 2 ನಿಮಿಷ ಬೆಂದ ನಂತರ ಪೀಸ್ ಎತ್ಕೊಳ್ಳೋಣ. ಇಲ್ಲಿ ಕಲ್ಲು ನೋಡಿ, ಕಲ್ಲಿಟ್ಟಿದ್ದೀನಲ್ಲ, ಸಿಮ್ಮಲ್ಲಿ ಮಾಡಿಬಿಟ್ಟು ನಿಮಗೆ ತೋರ್ಸೋಕ್ಕೆ ಅಂತಲೇ ವಿಡಿಯೋ ಮಾಡಿದೆ. ಅದ್ರ ಪಾಡಕ್ಕದು ಮಧ್ಯದಲ್ಲಿ ಇರುತ್ತೆ, ಕಾಯ್ತಾ ಇರುತ್ತೆ, ಚೆನ್ನಾಗಿ ಬಿಸಿ ಆಗುತ್ತೆ. ನಾನು ಮೊದಲು ಮಾಡೋದಿದ್ರೆ ಅನ್ನ ಮಾಡುವಾಗಲೇ ಇಟ್ಕೊಂಡು ನಂತರ sambar ಮಾಡ್ಕೊಳ್ತಿದ್ದೆ. ಅನ್ನ ಮಾಡುವಾಗಲೂ ಸ್ವಲ್ಪ ಕಾಯ್ಕೊಳ್ತಿತ್ತು ಅಂತೇಳಿ. ಈಗ ಅನ್ನ ಆಲ್ರೆಡಿ ರೆಡಿ ಇದೆ, ಹಾಗಾಗಿ ಸಾಂಬಾರ್ಗಷ್ಟೇ ಅಂತೇಳಿ sambar ಕುದಿಯೋ ತನಕ ಆಗೋ ತನಕ ಒಲೆಲೇ ಮಾಡ್ತಿದ್ದೀನಿ. ಅದಕ್ಕೋಸ್ಕರ ಕುಕ್ಕರ್ ಉಪಯೋಗಿಸಿಲ್ಲ ನಾನು. ಈಗ ಕಾಳೆಲ್ಲ ಬೆಂದಿದೆ, ಸ್ವಲ್ಪ ತರಕಾರಿನೂ ಬೆಂದಿದೆ ನೋಡಿ. ಈಗ ಟೊಮೊಟೊನ ಈಚೆ ತೊಗೊಂಡಿದ್ದೀನಿ, ಅದನ್ನು ಸ್ಮ್ಯಾಶ್ ಮಾಡ್ಕೊಳ್ತಿದ್ದೀನಿ. ನಾನಿಲ್ಲಿ sambar ಏನೂ ರುಬ್ತಾ ಇಲ್ಲ, ಹಾಗಾಗಿ ತೆಂಗಿನಕಾಯಿ ಯಾವುದನ್ನು ಬಳಸ್ತಿಲ್ಲ. ಹಾಗೆ sambar ಗಟ್ಟಿ ಬೇಕಂತೇಳಿ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಪೀಸ್ಗಳನ್ನ ಟೊಮೊಟೊನ ಪೀಸಾಗಿ ಹೆಚ್ಚಿ ಕೂಡ ನೀವು ಕಾಳು ಬೇಯೋದಕ್ಕೆ ಹಾಕ್ಕೊಳ್ಬಹುದು. ಈ ಥರ ಮಾಡೋದ್ರಿಂದ ನಾವು ರುಬ್ಬದೆ ಕೂಡ ಸಾಂಬಾರನ್ನ ಗಟ್ಟಿಯಾಗಿ ಉಪಯೋಗಿಸ್ಕೊಳ್ಬೋದು. ನಾನಿಲ್ಲಿ ಬೇಳೆ sambar ಪುಡಿ ಹಾಕ್ಕೊಳ್ತಿದ್ದೀನಿ. ಇದರಲ್ಲಿ ಖಾರ ಎಲ್ಲ ಮಿಕ್ಸ್ ಇರುತ್ತೆ. ನೀವು ಬೇಳೆ sambar ಪುಡಿ ನಿಮ್ಮ ಮನೆಗೆ ನಿಮ್ಮ ಖಾರಕ್ಕೆ ಎಷ್ಟು ಹಾಕ್ಕೊಳ್ತೀರೋ ಅಷ್ಟನ್ನು ಹಾಕ್ಕೊಳ್ಳಿ. ಹಸೆ ಕಾಳಿಗೆ ಯಾವಾಗಲೂ ಸ್ವಲ್ಪ ಸಾಂಬಾರಿಗೆ ಖಾರ ಮುಂದೆ ಇರಬೇಕು, ಬೇಳೆ ಸಾರಿಗಿಂತ ಸ್ವಲ್ಪ ಖಾರ ಜಾಸ್ತಿ ತಗೊಳ್ಳುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಪುಡಿ ಮತ್ತು ಟೊಮೊಟೊನ ಸ್ಮ್ಯಾಶ್ ಮಾಡಿದ್ದೀವಲ್ಲ ಅದನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡಿ ಆ ತರಕಾರಿ ಬೇಯೋದಕ್ಕೆ ಹಾಕೋಣ. ಸ್ವಲ್ಪ ಬಿಸಿನೀರು ಒಂದು ಸೌಟಷ್ಟು ಎತ್ಕೊಂಡಿದ್ದೀನಿ, ಅದರಲ್ಲಿ ಹುಣ್ಸೆಹಣ್ಣು ನೆನೆಸಿಟ್ಕೊಳ್ಳೋಕ್ಕೆ ಅಂತ ಎತ್ತಿಟ್ಕೊಂಡಿದ್ದೀನಿ. ಇದು ಪುಡಿ ಕೂಡ ಬೇಯಬೇಕು, ಒಂದು 5 ನಿಮಿಷ ಪುಡಿ ಬೇಯಲಿ. ಹುಣಸೆಹಣ್ಣ ಬಿಸಿನೀರಲ್ಲಿ ನೆನೆ ಹಾಕೋದ್ರಿಂದ ಚೆನ್ನಾಗಿ ರಸ ಬಿಡುತ್ತೆ, ಬೇಗ ಕೂಡ ನೆನೆಯುತ್ತೆ. ಒಣಗಿರೋ ಹುಣಸೆಹಣ್ಣು ಆಗಿರೋದ್ರಿಂದ. ಹುಣಸೆಹಣ್ಣು ಮೆತ್ತಗಿದ್ರೆ ಬಿಸಿಲಲ್ಲಿ ಸ್ವಲ್ಪ ಬಟ್ಟೆ ಮುಚ್ಚಿ ಚೆನ್ನಾಗಿ ಒಣಗಿಸಿ ಸ್ಟೋರ್ ಮಾಡಿ ನೀವು 3-4 ವರ್ಷ ಆದರೂ ಕೂಡ ಚೆನ್ನಾಗಿರುತ್ತೆ. ಇಲ್ಲಿ ಒಂದು ಟಿಪ್ಸ್ ಕೊಡಬೇಕು, ಸಾಂಬಾರಿಗೆ ಏನೂ ರುಬ್ಬದೇ ಇರೋ ಕಾರಣ ಗಟ್ಟಿ ಆಗೋದಕ್ಕೆ ಈ ಒಂದು ಐಟಮ್ಸ್ನ ನೀವು ಖಂಡಿತವಾಗ್ಲೂ ಹಾಕಲೇಬೇಕಾಗತ್ತೆ. ಇದೇನೆಂದರೆ ಹುರಿದಿರೋಂಥ ಅಕ್ಕಿ ಹಿಟ್ಟು. ನೀವು ಯಾವಾಗನ ಫ್ರೀ ಆಗಿದ್ದಾಗ ಒಂದು 100 ಗ್ರಾಮ್ನಷ್ಟು ದೋಸೆ ರೈಸ್ನ ಹುರಿದ್ಬಿಟ್ಟು ಚೆನ್ನಾಗಿ ಬಾಣಲಿನಲ್ಲಿ ಅದು ಆರಿದ ಮೇಲೆ ಪುಡಿ ಮಾಡಿ ಇಟ್ಕೊಳ್ಳಿ. ಈ ಥರ ಹಸೆಕಾಳು ಸಾಂಬಾರುಗಳಿಗೆ ಅಥವಾ sambar ಗಟ್ಟಿ ಆಗಿಲ್ಲ ಅಂದರೆ ಕಾರ್ನ್ಫ್ಲೋರ್ ಹಾಕೋದಕ್ಕಾಗಲ್ಲ, ಈ ಥರ ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ. ಹಸಿ ಅಕ್ಕಿ ಹಿಟ್ಟು ಹಾಕ್ಕೊಂಡ್ರೆ ಲೋಪ್ಳಿ ಥರ ಆಗುತ್ತೆ, sambar ಚೆನ್ನಾಗಾಗಲ್ಲ. ಇಲ್ಲ ಅಕ್ಕಿ ಹಿಟ್ಟನ್ನೇ ಡ್ರೈ ರೋಸ್ಟ್ ಮಾಡಿಬಿಟ್ಟು ಹುರಿದ್ಬಿಟ್ಟು ಸ್ಟೋರ್ ಮಾಡಿ ಇಟ್ಕೋಬೋದು. ನಾವು ಮಂಚೂರಿ ಮಾಡುವಾಗ ಕೆಲವೊಂದು ಸ್ನ್ಯಾಕ್ಸ್ ಮಾಡುವಾಗ ಕಾರ್ನ್ಫ್ಲೋರ್ ಬಳಸ್ತೀವಿ. ಇಲ್ಲಿ ಕಾರ್ನ್ಫ್ಲೋರ್ ಬಳಸೋದಕ್ಕಾಗಲ್ಲ, sambar ಚೆನ್ನಾಗಿರಲ್ಲ. ಹಾಗಾಗಿ ಮುದ್ದೆ ಮತ್ತು ಅನ್ನಕ್ಕೆ ಮಾಡ್ಕೊಂಡಿರೋದ್ರಿಂದ ಇಷ್ಟು ಹದ ಸಾಕಾಗತ್ತೆ ನನಗೆ. ಆರಿದಂತ ಇನ್ನೂ ಸ್ವಲ್ಪ ಗಟ್ಟಿ ಬರುತ್ತೆ. ಈಗ sambar ಪೂರ್ತಿ ರೆಡಿಯಾಗಿದೆ, ಉಪ್ಪು ಖಾರ ಎಲ್ಲ ಬೆಂದಿದೆ. ಲಾಸ್ಟಿಗೆ ಒಗ್ಗರಣೆ ಹಾಕಬೇಕು. ನಾವು ಕೆಂಡದಲ್ಲಿ ಕಾಯಿಸಿದ್ರೆ ಕಲ್ಲು ಕೆಂಪು ಕಾಯುತ್ತೆ, ಆವಾಗ ನಮಗೆ ಈ ಥರ ಸ್ಟವ್ ಮೇಲೆ ಇಟ್ಕೊಳ್ಳೋಂಥ ಅವಶ್ಯಕತೆ ಇರಲ್ಲ. ಅದೇ ಕಲ್ಲು ಇಲ್ಲಿ ನೀನು ಎಷ್ಟೋ ತನಕ ಕಾಯಿಸಿದ್ರೂ ಎಲ್ಲ ಕಡೆಯಿಂದ ಗಾಳಿ ಬರೋದ್ರಿಂದ ಅಷ್ಟು ಪರ್ಫೆಕ್ಟಾಗಿ ಕೆಂಪು ಕಾಯ್ದಿರಲ್ಲ. ಹಾಗಾಗಿ ಒಂದು ಬಾಣಲಿಗೆ ಹಾಕ್ಕೊಂಡು ಕೆಳಗಡೆ ಸ್ಟವ್ನ ಸಿಮ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಚಟಪಟ ಅನ್ನಲಿ ಅಂತ.
ನಿಮಗೆ ಕೆಂಪುಗೆ ಕೆಂಡ ಥರ ಕಾಯ್ದಾಗ ನಿಮಗೆ ಕಲ್ಲಿನ ಶಾಖಕ್ಕೇ ಈರುಳ್ಳಿ ಬೆಳ್ಳುಳ್ಳಿ ಬೆಂದೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ನಾನೀಗ ಜಜ್ಜಿರಂತ ಹೆಚ್ಚೋದಕ್ಕಿಂತ ಜಜ್ಜಿನೇ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ರಸ ಬಿಡುತ್ತೆ. ಕಲ್ಲು ಮೇಲೆ ಇದನ್ನು ಪ್ರೆಸ್ ಮಾಡಿ ಇಟ್ಕೋಬೇಕಾಗತ್ತೆ, ಕೈ ಹಾಕಬೇಡಿ, ಸೌಟಿಂದ ಉಪಯೋಗಿಸ್ಕೊಳ್ಳಿ. ಈ ರೀತಿ ಪ್ರೆಸ್ ಮಾಡಿ ಇಟ್ಕೊಳ್ಳೋದ್ರಿಂದ ಕಲ್ಲಿಗೆ ಅದು ತಾಗಿದ ತಕ್ಷಣ ಅದ್ರ ಫ್ಲೇವರ್ ತುಂಬ ಡಿಫ್ರೆಂಟಾಗಿ ಬರುತ್ತೆ. ನಾವು ಇದಕ್ಕೆ ಹಳ್ಳಿ ಕಡೆ ಎಲ್ಲ ಹರಳೆಣ್ಣೆ ಹಾಕ್ತಿದ್ವಿ, ತಲೆಗೆ ಹಾಕ್ಕೊಳ್ತೀವಲ್ಲ ಹಳ್ಳು, ಆ ಹರಳೆಣ್ಣೆ, ಎಳ್ಳೆಣ್ಣೆ ಅಲ್ಲ ಹರಳೆಣ್ಣೆ ಹಳ್ಳಿ ಕಡೆ ಸಿಗುತ್ತೆ, ಬೆಳೀತಾರೆ. ಹರಳೆಣ್ಣೆ ಹಾಕೋದ್ರಿಂದ ಅದರ ಫ್ಲೇವರ್ ಅಂತೂ ಸಖತ್ತಾಗಿರ್ತಿತ್ತು, ಇಡೀ ಅರ್ಧ ಊರಿಗೆ ಫ್ಲೇವರ್ ಹೋಗ್ತಿತ್ತೇನೋ ಅಷ್ಟು ಚೆನ್ನಾಗಿರ್ತಿತ್ತು. ನಮಗಿಲ್ಲ ಅದು ಸಿಗದಿರೋ ಕಾರಣ ನಾನಿಲ್ಲಿ ಕಡಲೆಕಾಯಿ ಎಣ್ಣೆ ಬಳಸ್ಕೊತಾ ಇದ್ದೀನಿ, ಪ್ಯೂರ್ ಕಡಲೆಕಾಯಿ ಎಣ್ಣೆ, ಗಾಣದ ಎಣ್ಣೆ. ಅದನ್ನು ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಕೆಳಗಡೆಯಿಂದ ಕೂಡ ಫ್ಲೇಮ್ ಇರೋದ್ರಿಂದ ಈರುಳ್ಳಿ ಸ್ವಲ್ಪ ಆಫ್ ಬಾಯ್ಲ್ ಆಗಬೇಕು, ತುಂಬ ಬೇಯೋದು ಬೇಡ. ಆಫ್ ಬಾಯ್ಲ್ ಆದರೆ ಕಲ್ಲಿಂದು ಫ್ಲೇವರ್ ಸಖತ್ತಾಗಿ ಬರುತ್ತೆ. ಸರಿಯಾಗಿ ತುಂಬ ಚೆನ್ನಾಗಿ ಕೆಂಪು ಕಾದಿಲ್ಲ ಅಂದರೂ ಕೂಡ ಇಷ್ಟು ಕಾದಿದ್ರೂ ಫ್ಲೇವರ್ ಬರುತ್ತೆ. ನಮಗೆ ಅಮ್ಮನ ಕೈ ರುಚಿ ಅಥವಾ ಊರ ಕಡೆ ತಿಂತಿದ್ದದ್ದು ಬೇಕೇ ಬೇಕಂದಾಗ ಕಷ್ಟಪಟ್ಟು ಇಷ್ಟಪಟ್ಟು ಈ ರೀತಿ ಮಾಡ್ಕೊಂಡು ತಿನ್ನಬೇಕಾಗತ್ತೆ. ಸಖತ್ತಾಗಿದೆ ಟೇಸ್ಟ್ ಅಂತೂ. ಮಾಡಿದ್ಮೇಲೆ ಅನ್ನಿಸ್ತು ಇನ್ನು ದಬ್ರೆ ತುಂಬ ಮಾಡಬೇಕಾಗಿತ್ತು ಸಾಂಬಾರನ್ನ, ಇನ್ನು ಸ್ವಲ್ಪ ತರಕಾರಿ ಹಾಕಿ ಅಂತ, ಅಷ್ಟೊಂದು ರುಚಿಯಾಗಿತ್ತು. ನಾನು ಹೇಳ್ದಂಗೆ ಒಂದು 4ರಿಂದ 5 ಜನಕ್ಕೆ ಕಲ್ಲು ಒಗ್ಗರಣೆ ಈ ಬೆಂಚು ಕಲ್ಲು ಯಾಕೆ ತೊಗೊಳ್ಳಿ ಅಂತೀನಿ ಅಂದರೆ, ನೀವು ಬೇರೆ ಕಲ್ಲು ತಗೊಂಡ್ರೆ ಸಾಂಬಾರಿಗೆ ಈ ರೀತಿ ಹಾಕ್ತಿರಲ್ಲ, ಆವಾಗಲೇ ಎಲ್ಲ ಪಟಪಟ ಅಂತ ಸಿಡ್ದೋಗುತ್ತೆ. ಎಲ್ಲರ ಜೊತೆ ಕಲ್ಲು ಮಿಕ್ಸ್ ಆದಾಗ ನಾವು ಊಟ ಮಾಡೋಕ್ಕಾಗಲ್ಲ. ಬೆಂಚು ಕಲ್ಲು ಬಿಳಿ ಕಲ್ಲು ಹಾಕೋದ್ರಿಂದ ನೀವು ಎಷ್ಟೇ ಬಿಸಿ ಮಾಡಿದ್ರು, ಎಷ್ಟೇ ಸಲ ಕುದಿಸಿದ್ರು ಸಾಂಬಾರನ್ನ ಕಲ್ಲು ಹೆಂಗಿರುತ್ತೋ ಹಾಗೆ ಇರುತ್ತೆ, ಒಡೆದೋಗಲ್ಲ. ಹಾಗಾಗಿ ಬಿಳಿ ಕಲ್ಲನ್ನೇ ತೊಗೋಬೇಕು. ಹಸೆ ಕಾಳಿಗೆ ಪರ್ಟಿಕ್ಯುಲರಾಗಿ ಹಳಬ್ರು ಎಲ್ಲ ಅಂದರೆ ಹಳ್ಳಿ ಕಡೆ ಎಲ್ಲರೂ ಕಲ್ಲು ಒಗ್ಗರಣೆ ಹಾಕ್ತಿದ್ರು. ಆ ರೀಸನ್ ಗೊತ್ತಿಲ್ಲ ನನಗೆ ಆ್ಯಕ್ಚುಲಿ, ನಿಮಗೇನು ಗೊತ್ತಿರೋ ಕಮೆಂಟ್ ಮೂಲಕ ತಿಳಿಸಿ. ತಂಪು ಅಂತೇಳಿ ಹಾಕ್ತಿದ್ರು, ಅಥವಾ ಇದು ವಾಯು ಆಗಬಾರ್ದು, ಹಸಿ ಕಾಳುಗಳೆಲ್ಲ ಶೀತ ಅಂತೇಳಿ ಕಲ್ಲೊಗ್ಗರಣೆ ಹಾಕ್ತಿದ್ರು ಅಂತ ಹೇಳ್ತಾರೆ. ಕರಳೆ ಸಾರಿಗಂತೂ ತುಂಬ ಸಖತ್ತಾಗಿರುತ್ತೆ ಕಲ್ಲೊಗ್ಗರಣೆ. ನೀವು ಕರಳೆ ತಂದಿನ ಮಾಡಿದ್ರೆ ಮಿಸ್ ಮಾಡ್ದಂಗೆ ಒಂದು ಸಲ ಮಾಡ್ಕೊಳ್ಳಿ, ಸಖತ್ತಾಗಿರುತ್ತೆ ಟೇಸ್ಟು. ನಾವು ಮರೆತ್ರೂ ನಾವು ಮರೆ ಆದರೂ ಕೂಡ ಕೆಲವೊಂದು recipe ಗಳು ಕೆಲವೊಂದು ರುಚಿಗಳು ಮರೆ ಆಗಬಾರ್ದು, ಅದಕ್ಕೋಸ್ಕರ ಎಲ್ಲನೂ ತೋರಿಸ್ಕೊಡ್ತಾ ಇದ್ದೀನಿ. ಮಧ್ಯಾಹ್ನಕ್ಕೆ ಅನ್ನ sambar ಜೊತೆ ತಿನ್ಕೊಂಡೆ, ಸಾಯಂಕಾಲಕ್ಕೆ ಬಿಸಿ ಬಿಸಿ ಮುದ್ದೆ ಮಾಡಿದ್ದೀನಿ. ಇದಕ್ಕೊಂದು ಸ್ಪೂನ್ ಬೆಣ್ಣೆ ಹಾಕ್ಕೊಂಡು ತಿನ್ನಿ ಫ್ರೆಂಡ್ಸ್, ಹೆಂಗಿರುತ್ತೆ ಗೊತ್ತಾ, ಸ್ವರ್ಗ ಸ್ವರ್ಗ ಹಂಗಿರುತ್ತೆ. ಬೆಣ್ಣೆ ಖಾಲಿಯಾಗಿತ್ತಂತ ತುಪ್ಪನೇ ಹಾಕ್ಕೊಂಡು ಸರ್ವ್ ಮಾಡಿದ್ದೀನಿ. ಸಖತ್ತಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಇದರಲ್ಲಿ ಬೇರೆ ವಿಧಾನಗಳು ಮಾಡೋದಿದ್ರೆ ಅದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸ್ಬಹುದು. ಈ ವಿಡಿಯೋ ನೋಡಿದ್ದಕ್ಕೆ ಇಲ್ಲಿವರೆಗೂ ಧನ್ಯವಾದಗಳು. Okay, bye, thank you.